ರಾಮಚಂದ್ರ ಸುರೇಶ್, MADHYAMA LOKA YouTube ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ತುಂಗಭದ್ರಾ ನದಿಯ ದಡದಲ್ಲಿರುವ ಹನುಮನ ಜನ್ಮಸ್ಥಳ ಎಂದು ನಂಬಲಾಗಿರುವ ಅಂಜನಾದ್ರಿ ಬೆಟ್ಟ ಒಂದು ಪ್ರಮುಖ ಪೌರಾಣಿಕ ಮತ್ತು ಧಾರ್ಮಿಕ ಸ್ಥಳವಾಗಿದೆ. ಹಂಪಿ ಸುತ್ತಲಿನ 7 ಬೆಟ್ಟಗಳಲ್ಲಿ ಅಂಜನಾದ್ರಿ ಬೆಟ್ಟವೂ ಒಂದಾಗಿದೆ. ಮಹಾಕಾವ್ಯ ರಾಮಾಯಣದೊಂದಿಗೆ ಸಂಪರ್ಕ ಹೊಂದಿರುವ ಈ ಬೆಟ್ಟದಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಆನೆಗುಂದಿ ಗ್ರಾಮವನ್ನು ಕಿಷ್ಕಿಂದೆ ಎಂದು ಕರೆಯಲಾಗುತ್ತದೆ ಮತ್ತು ವಾಲ್ಮೀಕಿಯ ರಾಮಾಯಣದಲ್ಲಿ ಕಿಷ್ಕಿಂದೆಯ ಹೆಸರು ಉಲ್ಲೇಖವಾಗಿರುವುದನ್ನು ಕಾಣಬಹುದು. ಕಿಷ್ಕಿಂದೆಯ ಹೆಸರು 11ನೇ ಶತಮಾನಕ್ಕೆ ಸೇರಿದ ಶಾಸನಗಳಲ್ಲಿಯೂ ಕಂಡುಬರುತ್ತದೆ. ಜೈ ಹನುಮಾನ್ ಮತ್ತು ಜೈ ಶ್ರೀರಾಮ್ ಎಂದು ಜಪಿಸುತ್ತಾ ಭಕ್ತರು ದೇವಾಲಯದ ಸ್ಥಳವನ್ನು ತಲುಪಲು ಸುಮಾರು 575 ಮೆಟ್ಟಿಲುಗಳನ್ನು ಹತ್ತಿ ತಲುಪಬೇಕಾಗುತ್ತದೆ. ಕೆಲವು ಕಡೆ ತೊಂದರೆ ಇಲ್ಲದೆ ಮೆಟ್ಟಿಲುಗಳನ್ನು ಹತ್ತಲು ಅನುಕೂಲವಾಗುವಂತೆ ಹ್ಯಾಂಡಲ್ಗಳನ್ನು ಒದಗಿಸಲಾಗಿದೆ. ಬಿಸಿಲಿನ ದಿನಗಳಲ್ಲಿ ಸೂರ್ಯನಿಂದ ಸ್ವಲ್ಪ ವಿಶ್ರಾಂತಿ ಪಡೆಯಲು ಅಲ್ಲಲ್ಲಿ ನೆರಳಿನ ಏರ್ಪಾಟು ಮಾಡಲಾಗಿದೆ. ಅಂಜನಾದ್ರಿ ಬೆಟ್ಟದಿಂದ ಆಕರ್ಷಕ ಸೂರ್ಯಾಸ್ತಮಾನವನ್ನು ವೀಕ್ಷಿಸಲು ಪ್ರವಾಸಿಗರು ಇಲ್ಲಿಗೆ ಸೇರುತ್ತಾರೆ. ಶಿಖರವನ್ನು ತಲುಪಿ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಭಕ್ತರು ಸುಮಾರು 1 ಗಂಟೆ ಕಾಲ ಇಲ್ಲಿ ಕಳೆಯುತ್ತಾರೆ. ಬೆಟ್ಟದಿಂದ ಕೆಳಗಿರುವ ವಿಶಾಲವಾದ ತೋಟಗಳು, ರಮಣೀಯ ವೈಭವ ಮತ್ತು ಪ್ರಶಾಂತ ಭೂದೃಶ್ಯ ಮತ್ತು ಸುತ್ತಲಿನ ಬೆಟ್ಟದ ಸಾಲುಗಳು ಮೆರುಗು ನೀಡುತ್ತವೆ. ಪಂಪ ಎಂದು ಕರೆಯಲ್ಪಡುತ್ತಿದ್ದ ತುಂಗಭದ್ರಾ ನದಿ ಮತ್ತು 7ನೇ ಶತಮಾನದ ವಿರೂಪಾಕ್ಷ ದೇವಾಲಯವು ಭವ್ಯ ನೋಟವನ್ನು ಬೆಟ್ಟದ ಮೇಲಿನಿಂದ ಸವಿಯಬಹುದು. ಸ್ಥಳೀಯರು ಹೇಳುವಂತೆ ಪ್ರತಿದಿನ ಸುಮಾರು 5,000ಕ್ಕೂ ಹೆಚ್ಚು ಭಕ್ತರು ಭೇಟಿ ನೀಡುತ್ತಾರೆ. ಹಬ್ಬಗಳು, ವಿಶೇಷ ದಿನಗಳು ಮತ್ತು ದೀರ್ಘ ವಾರಾಂತ್ಯಗಳಲ್ಲಿ ಈ ಸಂಖ್ಯೆ ಹಲವು ಪಟ್ಟು ಹೆಚ್ಚಾಗುತ್ತದೆ. ವಯಸ್ಸಾದವರು ಬೆಟ್ಟವನ್ನು ಏರಲು ಕಠಿಣವಾಗಿರುವುದರಿಂದ ಬೆಟ್ಟಕ್ಕೆ ರೋಪ್ವೇ ನಿರ್ಮಾಣ ಮಾಡಿದರೆ ಅನುಕೂಲವಾಗುತ್ತದೆ. ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತರು ಭೇಟಿ ನೀಡುತ್ತಿದ್ದರೂ ಪವಿತ್ರ ಸ್ಥಳದ ಬಳಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ವಸತಿ ಸೌಲಭ್ಯಗಳಿಲ್ಲ. ಯಾತ್ರಿಕರು ವಸತಿಗಾಗಿ ಗಂಗಾವತಿ, ಕೊಪ್ಪಳ ಅಥವಾ ಹೊಸಪೇಟೆಯಂತಹ ಪಟ್ಟಣಗಳಿಗೆ ಪ್ರಯಾಣಿಸಬೇಕಾಗುತ್ತದೆ. ಕಳಪೆ ಬಸ್ ಸೇವೆಯು ಮತ್ತೊಂದು ಪ್ರಮುಖ ಸಮಸ್ಯೆಯಾಗಿದೆ. ಕರಡಿ ಅಭಯಾರಣ್ಯವು ಇದೇ ಪ್ರದೇಶದಲ್ಲಿರುವುದರಿಂದ ಈ ಪ್ರದೇಶದ ಸುತ್ತಮುತ್ತ ಅಕ್ರಮ ಕಲ್ಲುಗಣಿಗಾರಿಕೆಯನ್ನು ಹತ್ತಿಕ್ಕಲು ವಿಜಯನಗರ, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳ ಸುತ್ತಲಿನ ಪ್ರದೇಶವನ್ನು ಸುರಕ್ಷಿತ ಅರಣ್ಯ ಪ್ರದೇಶವೆಂದು ಘೋಷಿಸಬೇಕಾಗಿದೆ. ಅಂಜನಾದ್ರಿ ಬೆಟ್ಟವನ್ನು ತಲುಪಲು ಮುನಿರಾಬಾದ್ ರೈಲ್ವೆ ನಿಲ್ದಾಣದಿಂದ ತಲುಪಬಹುದು ಮತ್ತು ಹೊಸಪೇಟೆ, ಕೊಪ್ಪಳ ಮತ್ತು ಗಂಗಾವತಿಗಳಿಂದ ಬಸ್ ಸೌಲಭ್ಯ ಕೂಡ ಉಂಟು. ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಹಿಂದೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.